ನಾವು ಕಲ್ತಿರೋದು ಬ್ಲೌಸು ಎಲ್ಲ ಹಿಂಗೆ ಬೆಂಡ್ ಥರ ಬರುತ್ತೆ ಯಾವುದೇ ನೋಡಿದ್ರೂ, ಬಟ್ ಇವ್ರದ್ದು ನಮ್ಮ ಬಾಡಿಗೆ ಸ್ಟ್ರೈಟಾಗೆ ಕುತ್ಕೊಳ್ಳುತ್ತೆ. ಇಷ್ಟು ಫಿನಿಶಿಂಗ್ ಆಗಿರೋ ಬ್ಲೌಸ್ ಯಾವುದೂ ಇಲ್ಲ ಅಂತಲೂ ಹೇಳಿದ್ದಾರೆ ನನಗೆ. ಕಸ್ಟಮರ್ ಕೂಡ ತುಂಬ ಖುಷಿಯಾಗಿ, ಯಾವ ಕಟಿಂಗ್ ತೆಗೆದ್ರೂ ನಿಮಗೆ ಶೋಲ್ಡ್ರ್ ಡ್ರಾಪೇ ಆಗಲ್ಲ. ಹೆಸರು ಶುಭ ಅಂತ, ಕೋಗಿಲು ಯಲಹಂಕದಿಂದ ಬರ್ತಾ ಇದ್ದೀನಿ. ನಾನು ತುಂಬ ವರ್ಷದಿಂದ ಇದು ಮಾಡ್ಕೊತಾ ಇದ್ದೀನಿ. ಆದರೆ ಇನ್ನೂ ಏನೋ ಇದೆ ಅನ್ನೋದು ನನಗೆ ಇವ್ರದ್ದು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಇವ್ರದ್ದು ಟಿಪ್ಸ್ ಕೊಡೋದು ಎಲ್ಲ ನೋಡಿದೆ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು ಇದ್ರ ಬಗ್ಗೆ. ಇದನ್ನ ನಾನು ಕಲಿಬೇಕು, ಇನ್ನೂ ಕಲಿಬೇಕು ಇದರಲ್ಲಿ ಅಂದ್ಕೊಂಡು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಹೇಳಿದ್ರು ಬನ್ನಿ ಅಂತ. ಬಂದಮೇಲೆ ನಾನು ಬರೀ ಟಿಪ್ಸ್ಗೋಸ್ಕರ ಬಂದೆ ಇಲ್ಲಿ, ಆದರೆ ಟೋಟಲಿ ಕಟ್ಟಿಂಗೇ ಡಿಫ್ರೆಂಟು. ನಾವು ಕಲ್ತಿರೋದು ಬ್ಲೌಸು ಎಲ್ಲ ಹಿಂಗೆ ಬೆಂಡ್ ಥರ ಬರುತ್ತೆ ಯಾವುದೇ ನೋಡಿದ್ರೂ, ಬಟ್ ಇವ್ರದ್ದು ನಮ್ಮ ಬಾಡಿಗೆ ಸ್ಟ್ರೈಟಾಗೆ ಕುತ್ಕೊಳ್ಳುತ್ತೆ. ಯಾವ ಕಟಿಂಗ್ ತೆಗೆದ್ರೂ ನಿಮಗೆ ಶೋಲ್ಡ್ರ್ ಡ್ರಾಪೇ ಆಗಲ್ಲ. ಆ ಥರ ಫುಲ್ಲು ನೀಟ್ ಫಿನಿಶಿಂಗ್ ಇರುತ್ತೆ ಇವ್ರದ್ದು. ತುಂಬ ಚೆನ್ನಾಗಿದೆ, ತುಂಬ ಖುಷಿನೂ ಆಗಿದೆ ಇವ್ರ ಹತ್ರ ಕಲ್ತ್ಕೊಂಡು ನಮಗೆ. ನನಗೆ ಅಂತ ಮಾಡ್ಕೊಂಡಿರೋದೇ ಕಮ್ಮಿ, ನಾನು ಇವ್ರನ್ನ ನಂಬಿ ಡೈರೆಕ್ಟ್ ಕಸ್ಟಮರ್ಗೆ ಮಾಡಿಕೊಟ್ಬಿಟ್ಟಿದ್ದೀನಿ. ಕಸ್ಟಮರ್ ಕೂಡ ತುಂಬ ಖುಷಿಯಾಗಿದ್ದಾರೆ. ನನ್ನ ಹತ್ರ ಇರೋ ಬ್ಲೌಸಸಲ್ಲಿ ಇಷ್ಟು ಫಿನಿಶಿಂಗ್ ಆಗಿರೋ ಬ್ಲೌಸ್ ಯಾವುದೂ ಇಲ್ಲ ಅಂತಲೂ ಹೇಳಿದ್ದಾರೆ ನನಗೆ. ಅದಕ್ಕೆ ತುಂಬ ಖುಷಿ ಇದೆ ನನಗೆ.